ಅವಳು ಕಣ್ಣೋಟದಲ್ಲೇ ಸೆಳೆಯೋ ಅತಿಲೋಕ ಸುಂದರಿ. ಕೆಲಸ ಕೊಟ್ಟವನನ್ನೇ ಹಾಸಿಗೆಗೆ ಎಳೆದುಕೊಂಡ ವೈಯಾರಿ. ಅವಳ ಅಂಗಾಂಗ ನೋಡಿ ಯಾಮಾರಿದ 49ರ ಸಂಸಾರಿ. ಜೈಲು ಸೇರಿದ ಆ ಕ್ರೂರಿ ಸುಂದರಿ ಕಡೆಗೆ ಮಾಡಿದ್ದೇನು ಗೊತ್ತಾ? ಎಸ್, ಅವಳು ಒಂದೇ ನೋಟಕ್ಕೆ ರಸಿಕ ಗಂಡಸರನ್ನ ತನ್ನ ಸೆರಗಿನ ಒಳಗೆ ಸೆಳೆದು ಬಿಡಬಲ್ಲ ಅತಿಲೋಕ ಸುಂದರಿ ಕಣ್ರಿ. ಆದ್ರೆ ಪಾಪ ಅಲ್ಲೊಬ್ಬ ಸಂಸಾರಿಗೆ ಗೊತ್ತಿರಲಿಲ್ಲ ಆ ಸುಂದರಿಯೊಳಗೊಬ್ಬಳು ಕ್ರೂರಿ ಹೆಣ್ಣಿದ್ದಾಳೆ ಅಂತ. ಅವನೊಬ್ಬ 49ರ ಎಳೆ ಮುದುಕ ಕಣ್ರಿ, ರಿಯಲ್ ಎಸ್ಟೇಟ್ ವ್ಯಾಪಾರಿ. ಅವನ ಕಚೇರಿಗೆ ತನ್ನ ವೈಯಾರ ತೋರಿಸುತ್ತಾ ಕೆಲಸಕ್ಕೆ ಬಂದವಳೆ ಈ ವೈಯಾರಿ. ಕಣ್ ಸನ್ನೆಯಲ್ಲೇ ತನ್ನ ಮಾಲೀಕನನ್ನ ಸೆಳೆದು ಹಾಸಿಗೆಗೆ ಎಳೆದುಕೊಂಡ ಈ ವೈಯಾರಿ ಅವನಿಂದ ಪೀಕಿದ್ದು ಬರೋಬ್ಬರಿ 12 ಲಕ್ಷ ರೂಪಾಯಿಗೆ. ಅದರ ನಡುವಲ್ಲೇ ಆ ಎಳೆ ಮುದುಕನ ರಂಗಿನಾಟ ಸೆರೆಯಾಗಿತ್ತು ಕೆಮರಾದಲ್ಲಿ. ಅದನ್ನಿಡಿದು ಬ್ಲಾಕ್ ಮೇಲ್ ಮಾಡಿದ್ದು ಅದೇ ಸುಂದರಿಯ ಈ ಉಂಡಾಡಿ ಗಂಡ. ಈ ಗಂಡ ಹೆಂಡಿರ ಮಾಸ್ಟರ್ ಪ್ಲಾನ್ ನಡುವೆ ಸಿಕ್ಕಿ ಹೈರಾಣಾದ ಈ ಎಳೆ ಮುದುಕ ಕಡೆಗೆ ಮಾಡಿದ್ದೇನು ಗೊತ್ತಾ? ಸದ್ಯ ಜೈಲು ಪಾಲಾಗಿರುವ ಈ ವೈಯಾರಿ ಅಸಲಿಗೆ ಮಾಡಿದ ಹನಿ ಟ್ರಾಪ್ ಹೇಗಿತ್ತು? ಈ ವೈಯಾರಿಯನ್ನ ಕೆಡ್ಡಾಕಿ ಕೆಡವಲು ಪೊಲೀಸರು ಮಾಡಿದ ಆ ಮಾಸ್ಟರ್ ಪ್ಲಾನ್ ಏನು? ಆ ಎಲ್ಲ ಕಂಪ್ಲೀಟ್ ಸ್ಟೋರಿ ಈ ವಾರದ ಚಾರ್ಲಿ ಟೈಮ್ಸ್ನಲ್ಲಿ. ವಿ ರವಿಕುಮಾರ್ ನೇತೃತ್ವದಲ್ಲಿ, ಸುನೀಲ್ ಹೆಗ್ಗರವಳ್ಳಿ ಸಾರಥ್ಯದಲ್ಲಿ ರೋಚಕ ಹಾಗೂ ತನಿಖಾ ವರದಿಗಳಿಗಾಗಿ ಓದಿ ಚಾರ್ಲಿ ಟೈಮ್ಸ್. ಸಂಪೂರ್ಣ ವರದಿಗಾಗಿ ನಮ್ಮ ವೆಬ್ಸೈಟ್ www.charlietimes.in ಅನ್ನ ಕ್ಲಿಕ್ ಮಾಡಿ. ಪ್ರತಿ ವರದಿಯ ಅಪ್ಡೇಟ್ಗಳಿಗಾಗಿ ನಮ್ಮ ಚಾರ್ಲಿ ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.